वदनं मधुरं नयनं मधुरं हसितं मधुरम्।
ಅರಣ್ಯ ಇಲಾಖೆಗೆ 2025ನೇ ಸಾಲಿನ ದರಪಟ್ಟಿನ ಯಾವುದೇ ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಗಳಲ್ಲೂ ಇವತ್ತವರೆಗೂ ಯಾವ ನೌಕರಿಗೂ ಮಾಡ್ತಾ ಇಲ್ಲ. ವನ್ಯಜೀವಿ ಆಗ್ಬೋದು, ಪ್ರಾದೇಶಿಕ ವಲಯ ಆಗ್ಬೋದು, ವಲಯ ಅರಣ್ಯಾಧಿಕಾರಿಗಳು ಎಲ್ಲರೂ ನೌಕರರ ಮೇಲೆ ಧೋರಣೆ ಮಾಡಿ ಅನ್ಯಾಯವಾಗಿ ಇವತ್ತು ಕೂಡ 9,000, 12,000, 10,000, 7,500 ಈ ರೀತಿ ಎಲ್ಲ ರಾಜ್ಯದ ತುಂಬ ವಲಯ ಅರಣ್ಯಾಧಿಕಾರಿಗಳದ್ದು ಭಾಳ ದೊಡ್ಡ ಹಾವಳಿ ಹಗರಣ ನಡೀತಾ ಇದೆ ಸರ್. ಅದರಲ್ಲೂ ಇದ್ರಲ್ಲೂ 2017ರಲ್ಲಿ ಹೊರಗುತ್ತಿಗೆ ಅಂತ ಸ್ಥಾಪನೆ ಮಾಡಿದರು. ಆ ಹೊರಗುತ್ತಿಗೆ ಆದಾಗಿಂದ 1996ರಿಂದ 2017ರೊಳಗಿನ ನೌಕರನ್ನ ಇಲಾಖೆ ಹತ್ರ ಸಂಬಳ ಮಾಡ್ರಿ ಅಂತ ಸುಮಾರು ಬಾರಿ ರಿಕ್ವೆಸ್ಟಿಂಗ್ ಲೆಟರ್ ಕೊಟ್ಟಿವಿ. ಫ್ರೀಡಮ್ ಪಾರ್ಕಲ್ಲಿ ಸ್ಟ್ರೈಕ್ ಮಾಡಿದ್ವಿ, ಹೊರಗುತ್ತಿಗೆ ರದ್ದುಪಡಿಸ್ರಿ ಅಂತ. ಇದುವರೆಗೆ ಸರ್ಕಾರ ಯಾವುದೇ ರೀತಿ ಗಮನ ತೆಗಿಲಿಲ್ಲ. 2016ರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಾಹೇಬರಿಗೂ ಮನವಿ ಕೊಟ್ವಿ. ಆಮೇಲೆ HD Kumaraswamy ಸ್ವಾಮಿಯವರಿಗೂ ಕೊಟ್ವಿ, ಅವರು CM ಆದಾಗ. ಆಮೇಲೆ ಪ್ರಧಾನ ಅರಣ್ಯ ಮುಖ್ಯ ಸಂರಕ್ಷಣಾಧಿಕಾರಿ ಕಚೇರಿಗೂ ಕೂಡ 2017ರಲ್ಲಿ ನೌಕರಿ ಈ ರೀತಿ ಎಲ್ಲ ಅನ್ಯಾಯ ಆಗ್ತಾಯಿದೆ, ಅದನ್ನು ಸರಿಪಡಿ ಕೊಡಿಸಿ ಸರ್. ಸುಮಾರು 10 ವರ್ಷ ಮೇಲ್ಪಟ್ಟರಿಗೆ ಹೆಚ್ಚುವರಿ ವೇತನ 1000 ಪ್ಲಸ್ 1000 ಶಿಫಾರಸು ಮಾಡ್ಬೇಕಂತ ಗೌರ್ಮೆಂಟ್ ಆದೇಶ ಇದ್ರು. ಇವತ್ತು ಯಾವುದೇ ರಾಜ್ಯದ ಯಾವುದೇ ವಲಯ ಅರಣ್ಯಾಧಿಕಾರಿಗಳು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ. ಈಗ ಅವ್ರದ್ದೇ ಆದ ಅವ್ರು ಕೆಲಸ ಮಾಡ್ತಾರೆ, ಗುಂಡಿ ಹೊಡೆಯೋದು, ಬೇಲಿ ಮಾಡಿಸೋದು, ನೌಕರುಗಳಿಗೆ ಬರ್ತಾ ಇರೋ SSR rate ಸಂಬಳ ವೇತನ ಮಾಡ್ಲಿಲ್ದಂಗೆ ಅವ್ರವ್ರ ಸ್ವಾರ್ಥಕ್ಕೆ ಅವರವರೇ ಯಾರನ್ನೋ ಒಬ್ಬ ತುಂಡು ಗುತ್ತಿಗೆ ಕಾಂಟ್ರಾಕ್ಟ್ದಾರನ್ನ ಕರ್ಕೊಂಬರೋದು, ಅವ್ರ ಸಂಬಂಧಿಕರಲ್ಲೇ ಒಬ್ಬನ ಯಾರನ್ನ ಕರೆಸ್ತದೆ, ಇಲ್ಲ ನಿಮ್ದೆಲ್ಲ ಕಾಂಟ್ರಾಕ್ಟ್ ಆಗಿತ್ತೆ, ನಿಮಗೆ ಇಲಾಖೆ ಥ್ರೂ ಮಾಡಕ್ ಬರಲ್ಲ, ಈಗ 63 ವೋಚರ್ ಮಾಡಲ್ಲ, ಗುತ್ತಿಗೆ ಕೊಡ್ತೀವಿ ಅಂತಾರೆ. ಆ ಕಾಂಟ್ರಾಕ್ಟ್ದಾರ ಇವತ್ತವರೆಗೂ ಯಾರು ಅಂತ ಯಾರಿಗೂ ಗೊತ್ತಿಲ್ಲ ರಾಜ್ಯದಾಗ. ಇವರು ನೆಂಟರನ್ನೇ ಕಾಂಟ್ರಾಕ್ಟ್ದಾರನ್ನ ಮಾಡ್ಕೊಂತಾರೆ, ಇವ್ರ ಸಮ್ಮುಖದಲ್ಲೇ ಸಂಬಳ ಮಾಡ್ಕೊಂತಾರೆ, ಇವ್ರ ಮನ್ಸಿಗೆ ಬಂದಂಗೆ ನೌಕರನಿಗೆ ಸಂಬಳ ಹಾಕ್ತಾರೆ. ಗುಲ್ಬರ್ಗ ಡಿಸ್ಟಿಕಲ್ಲಿ ಇವತ್ತು 9,000 10,000 ಕೊಡ್ತಾ ಇದ್ದಾರೆ ಸರ್. ಕೊಟ್ಟೂರು, ಕೂಡ್ಲಿಗಿ, ಹರಪನಹಳ್ಳಿ ತಾಲೂಕಲ್ಲಿ ಇನ್ನೂ 12,000. ಶಿವಮೊಗ್ಗ ಜಿಲ್ಲೆಯಲ್ಲಿ ನಾನು ಅದೇ ಶಿವಮೊಗ್ಗ ಜಿಲ್ಲೆಯ ಹುಡುಗನೇ, ಅಲ್ಲೇ ನಾನು ಡ್ಯೂಟಿ ಮಾಡ್ತೀನಿ. ನಾನಿರೋ ಸರ್ಕಲಲ್ಲಿ 17,500 ನೀಡ್ತಾ ಇದ್ದಾರೆ. ಅದೇ ಶಿವಮೊಗ್ಗ ಸರ್ಕಲಲ್ಲಿ ತೀರ್ಥಹಳ್ಳಿ ವಿಭಾಗದಲ್ಲಿ 15,000 16,000 ಆಗ್ತಿದ್ದಾರೆ. ಅದೇ ಶಿವಮೊಗ್ಗ ಜಿಲ್ಲೆ ಸಾಗರ ವಿಭಾಗದಾಗ ಇವತ್ತು 12,000 ಕೊಡ್ತಾ ಇದ್ದಾರೆ. ಅವ್ರಿಗೆ 2016ರಿಂದನೂ ಮನವಿ ಕೊಡ್ತಾ ಬರ್ತಾ ಇದೀವಿ. ಆ DFO ಇವತ್ತವರೆಗೂ ತಲೆ ಕೆಡಿಸ್ಕೊಂತ ಇಲ್ಲ, ಕೆಲಸಕ್ಕೆ ತೆಗಿದ್ದೀನಿ ಅಂತ ಗೊಡ್ಡು ಬೆದರಿಕೆ ಹಾಕ್ತಾರೆ ಸರ್. ಅದೇ ಮಾನ್ಯ ಶ್ರೀ ಬಂಗಾರಪ್ಪನವ್ರು CM ಆದಾಗ ಎಷ್ಟೋ ಜನ ಒಂದು 10-12 ಸಾವಿರ ಜನಕ್ಕೆ ಹಂಗೆ ಕಾಯಮತಿ ಮಾಡಿದ್ರು, 10 ವರ್ಷ ಮೇಲ್ಪಟ್ಟಿಗೆ ಒಂದು ದಾರಿ ಮಾಡಿಕೊಡ್ರಿ ಅಂತ. ಇವತ್ತವರೆಗೆ BJP ಸರ್ಕಾರ ಆಗ್ಬೋದು, ಕಾಂಗ್ರೆಸ್ ಸರ್ಕಾರ ಆಗ್ಬೋದು, JDS ಸರ್ಕಾರ ಆಗ್ಬೋದು, 2016ರಿಂದನೂ ಮೂರು ಸರ್ಕಾರಕ್ಕೂ ಮನವಿ ಕೊಡ್ತಾ ಬರ್ತಾ ಇದೀವಿ. ಯಾವ ಸರ್ಕಾರನೂ ನೌಕರರ ಬಗ್ಗೆ ಗಮನ ಸೆಳೀತಾ ಇಲ್ಲ. ಈ ಸರಿನಾದರೂ ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಒಳ್ಳೆ ಕೆಲಸ ಮಾಡುತ್ತೆ ಅನ್ನೋ ಒಂದು ಭರವಸೆ ಇದೆ.
ದಯವಿಟ್ಟು ಈ ನೌಕರನ್ನ ಅರಣ್ಯ ಇಲಾಖೆ ರಾಜ್ಯ ದಿನಗೂಲಿ ನೌಕರರ ಸಂಬಂಧಪಟ್ಟಂಗೆ ಕೂಡಲೇ ಅಧಿಕಾರಿಗಳು ಗಮನ ಸೆಳೆದು ಕರೆಸಿ ಆಯಾ ಜಿಲ್ಲಾ ವ್ಯಾಪ್ತಿಯಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ, 10 ವರ್ಷ 20 ವರ್ಷ ಮೇಲ್ಪಟ್ಟವರು, 1000 ಪ್ಲಸ್ 1000ಕ್ಕೆ ಎಷ್ಟು ಜನ ಶಿಫಾರಸಾಗಿದ್ದಾರೆ ಅಂತ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಡ್ತೀನಿ ಸರ್. ದಿನಗೂಲಿ ನೌಕರರು ಅವ್ರು ಬರ್ತಾರೆ, ದಿನಗೂಲಿ ನೌಕರ ಸಮಸ್ಯೆ ಕೇಳ್ತಾರೆ, ಅಲ್ಲಿ ಒಳಗಡೆ ಹೋಗಿ ಕ್ಷೇಮಾಭಿವೃದ್ಧಿ ಸಂಬಂಧಪಟ್ಟಂಗೆ ಕೆಲಸ ಮಾಡ್ಬಿಡ್ತಾರೆ ಸರ್.
2025ನೇ ಸಾಲಿನವರೆಗೆ ಅರಣ್ಯ ಇಲಾಖೆಯಲ್ಲಿರುವಂತಹ ಒಂದು ದೊಡ್ಡ ಕಗ್ಗಂಟಾಗಿ ದಿನಗೂಲಿ ನೌಕರರು ಒಂದು ಕಷ್ಟಗಳನ್ನು ನೋಡಿದ್ರೆ ಬಹಳ ವಿಚಿತ್ರವಾಗಿದೆ. ಅದು ಕೊಡಬೇಕಂತ ಸುತ್ತೋಲೆಯಲ್ಲಿದೆ. ಅದೆಲ್ಲವಿದ್ದರೂ ಕೂಡ ಕೆಲವೇ ಕೆಲವು ನೌಕರರಿಗೆ ಮಾತ್ರ ಕೊಟ್ಟರು. 2019ರಲ್ಲಿ ಅದನ್ನು ಹಂತ ಹಂತವಾಗಿ ಸ್ಥಗಿತ ಮಾಡಿ ಅದನ್ನು ಪೂರ್ತಿ ಇವತ್ತು ನಿಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ ನಮ್ಮ ಮೇಲಧಿಕಾರಿಗಳು. ಕೆಲವು ವಲಯಗಳಲ್ಲಿ ಬಿಟ್ಟರೆ ಯಾವ ಪ್ರಾದೇಶಿಕ ಸಾಮಾಜಿಕ ವಲಯಗಳಲ್ಲಿ ಯಾವೊಬ್ಬ ನೌಕರರಿಗೆ PF ಆಗಲಿ ESI ಆಗಲಿ ಈ ಥರ ಸೌಲಭ್ಯ ಎಲ್ಲಿ ಕೊಟ್ಟಿಲ್ಲ. ದರಪಟ್ಟಿಯಂತೆ ಸಂಬಳ ಕೂಡ ಅವರಿಗೆ ಕೊಟ್ಟಿಲ್ಲ. ಒಂದೊಂದು ವಿಭಾಗದಲ್ಲಿ ಒಂದೊಂದು ರೀತಿ ದರಪಟ್ಟಿಗಳನ್ನು ಒಬ್ಬೊಬ್ಬರು ಅರಣ್ಯಾಧಿಕಾರಿಗಳು ಕೊಡ್ತಾ ಇದ್ದಾರೆ. ಅವರು ಏನು ಹೊರಗುತ್ತಿಗೆ ಮಾಡಿದಂಥ ಆದೇಶದಲ್ಲಿ ಏನಿದೆ, ಹೊರಗುತ್ತಿಗೆಯಲ್ಲಿರುವಂಥ ಸೌಲಭ್ಯಗಳನ್ನು ಅವರಿಗೆ ಕೊಡುವಂಥ ನಮ್ಮ ಹೋರಾಟ ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಇಲ್ಲ. ಮಾನ್ಯ ಶ್ರೀ ಈಶ್ವರ ಖಂಡ್ರೆ ಸಾಹೇಬರು ಈ ಬಡ ನೌಕರದಾರರ ಪರಿಸ್ಥಿತಿ ಕಡೆಗೆ ಸ್ವಲ್ಪ ಗಮನ ಹರಿಸಿ ಆದಷ್ಟು ನಮ್ಮ ನೌಕರದಾರರ ಸಮಸ್ಯೆಗಳನ್ನು ತಾವು ಬಗೆಹರಿಸಲೇಬೇಕಂತೇಳಿ ನಾವು ಮನವಿಯನ್ನು ಮಾಡ್ತಾ ಇದೀವಿ ಸರ್. ನೀರ ನೌಕರದಾರರಿಗೆ ಕರೆ ಕೊಟ್ಟು ನಾವು ಒಂದು ಪ್ರಬಲವಾದಂತಹ ಒಂದು ಹೋರಾಟವನ್ನು ನಾವು ಹಮ್ಮಿಕೊಳ್ಳಿಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಸಂಘ ವತಿಯಿಂದ ನಾವು ಮನವಿಯನ್ನು ಮಾಡ್ತಾ ಇದೀವಿ.
ಸಂಬಳನ ಅಷ್ಟು ದರಪಟ್ಟಿ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಆದರೆ ನಮ್ಮ ಮಂಡ್ಯ ಜಿಲ್ಲೆ ಒಂದೇ ಪ್ರಾಬ್ಲಮ್ ಅಲ್ಲ, ಇಡೀ ರಾಜ್ಯದಲ್ಲಿ ಕೇಳ್ತಾ ಇರೋದು ನಾನು. ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ ನೌಕರಗಳಿಗೂ ಎಲ್ಲ ಹೊರಗುತ್ತಿಗೆ ರದ್ದಾಗಿ ನಮ್ಮಲ್ಲಿ SSRIT ಏನೈತೆ ಇಲಾಖೆ ದರಪಟ್ಟಿ ಸಂಬಳನ ಕೊಡಿ ಅಂತ ಕೇಳ್ತಾರೆ.
वदनं मधुरं नयनं मधुरं हसितं।